ನಮಸ್ಕಾರ ನಾವೆಲ್ಲನೂ ಅಯೋಧ್ಯೆ ಹೋರಾಟ ನಡೆದು ಬಂದ ದಾರಿ ವಿಷಯದ ಕುರಿತಾಗಿ ಒಂದು ಸರಣಿನ ನೋಡ್ಕೊಂಡು ಬರ್ತಾಯಿದ್ದೀವಿ ಮೊದಲನೇ ಸಂಚಿಕೆಯಲ್ಲಿ ನಾವು ಅಯೋಧ್ಯೆ ಇತಿಹಾಸ ನೋಡಿದ್ವಿ ಅಯೋಧ್ಯೆ ಹೇಗೆ ಬಂತು ಅಂತ ನೋಡಿದ್ವಿ ಎರಡನೇದರಲ್ಲಿ ನಾವು ಸ್ವತಂತ್ರ ಬಂದ ಮೇಲೆ ಯಾವ ರೀತಿಯಾಗಿ ಹೋರಾಟಗಳು ಶುರುವಾಯಿತು ಅಂತ ನೋಡಿದ್ವಿ ಇವತ್ತು ನಾವು ಮೂರನೇ ಮಜಲು ನೋಡ್ಬೋದು ಮೂರನೇ ಮಜಲು ಅಂತ ಹೇಳಿದ್ರೆ ಅಧಿಕೃತವಾಗಿ ಸಂಘ ಪರಿವಾರ ಇದರಲ್ಲಿ ಯಾವ ರೀತಿ ತೊಡಗಿಸ್ಕೊಳ್ತು ಸಾಮಾನ್ಯವಾಗಿ ಕೇಳ್ತಾರೆ ಅಂದರೆ ಇದು ಆರ್ ಎಸ್ ಎಸ್ನವರು ಬಂದು ಇಲ್ಲಿ ಹೋರಾಟ ಮಾಡಿದ್ರು ಅಂತ ಹೇಳ್ತಾರೆ ಸಂಘ ನೇರವಾಗಿ ಈ ಯಾವುದೇ ಚಟುವಟಿಕೆಗಳಲ್ಲಿ ತೊಡಗಲಿಲ್ಲ ಆದರೆ ಸಂಘ ಪರಿವಾರ ಸಂಘ ಪರಿವಾರ ಅಂತ ಹೇಳಿದ್ರೆ ಇದು ಬಿ ಜೆ ಪಿ ಆಗಿರ್ಬೋದು ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು ಇವರೆಲ್ಲ ಬಂದು ಹೋರಾಟ ಮಾಡಿದ್ರು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಲಿ ಆಗ್ಲೇ ನಾವು ನೋಡಿದ್ವಿ ಸಾವಿರದ ಒಂಬೈನೂರ ಐವತ್ತು ಅದಾದ್ಮೇಲೆ ಐವತ್ತ ಒಂಬತ್ತು ಅದಾದ್ಮೇಲೆ ಅರವತ್ತೊಂದರಲ್ಲಿ ಮೂರು ಸಮಿತಿಗಳನ್ನು ಅಲ್ಲಿ ನ್ಯಾಯಾಲಯಕ್ಕೆ ಹೋಗ್ತು ಅದಾದ್ಮೇಲೆ ನಡೀತಾ ಬಂತು ನಮ್ಮ ನಮ್ಮಲ್ಲಿ ಗೊತ್ತಿರಬೇಕು ನ್ಯಾಯಾಲಯದಲ್ಲಿ ಹೇಗೆ ಅಂತಾರೆ ನಡೀತಾ ಹೋಗುತ್ತೆ ಅದು ನಿರಂತರವಾಗಿ ನಡೀತಾ ಇರುತ್ತೆ ಅದಕ್ಕೇನು ಇದಿರೋದಿಲ್ಲ ಸೊ ಹೀಗಾಗಿ ನಿಧಾನವಾಗಿ ತಳ್ಕೊಂಡು ಹೋಗ್ತಾ ಇತ್ತು ಆ ಅದಕ್ಕೆ ಹೋದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಲಿ ಇದೇ ರೀತಿ ಆಗೋದೇ ನಮ್ಗೆ ಆಗೋದಿಲ್ಲ ಅಂತ ಹೇಳಿ ಆಗ ಅಶೋಕ್ ಸಿಂಘಲ್ ಅವರು ಮತ್ತೆ ನಮ್ಮ ಪೇಜಾವರ್ ಶ್ರೀಗಳು ಉಡುಪಿಯ ಮಠಾಷ್ಟಿದ್ದಂತಹ ಪೇಜಾವರ್ ಶ್ರೀಗಳು ಇವರೆಲ್ಲ ಸೇರಿಕೊಂಡು ಒಂದು ವಿಶ್ವಯು ಪುರುಷತ್ವರೆಲ್ಲ ಸೇರಿಕೊಂಡು ಒಂದು ಕ್ರಿಯಾ ಸಮಿತಿ ಅಂತ ಮಾಡಿಕೊಂಡು ರಾಮ ಜನ್ಮಭೂಮಿಯ ನಿರ್ಮಾಣ ಸಮಿತಿ ಅಂತ ಕ್ರಿಯಾ ಮಾಡಿಕೊಂಡು ಅದರಲ್ಲಿ ಆಂದೋಲನಕ್ಕೆ ಮುಂದಾಕ್ತಾರೆ ಆಂದೋಲನಕ್ಕೆ ಮುಂದಾಕಿ ಆಗ ಏನು ನಮ್ಮ ರಾಮಲಲ್ಲನಿಗೆ ಅಲ್ಲಿ ಬೀಗ ಹಾಕಿದ್ದಾರೆ ಆ ಬೀಗನ ತೆಗೆಸಬೇಕು ಅಂತ ಹೋರಾಟ ಮಾಡ್ತಾರೆ ಇದೇ ಸಮಯದಲ್ಲಿ ಏನಾಗಿರುತ್ತೆ ಅಂತಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅವಾಗ ರಾಜ್ಯದ ಮೀನ್ ಆಗ ದೇಶದ ಪ್ರಧಾನಮಂತ್ರಿಗಳಾಗಿ ರಾಜೀವ್ ಗಾಂಧಿ ಅವರು ಆಗಿರ್ತಾರೆ ಅವರು ಶಾಭಾನು ಒಂದು ಪ್ರಕರಣ ಇರುತ್ತೆ ಆ ಶಾಭಾನು ಪ್ರಕರಣದಲ್ಲಿ ನ್ಯಾಯಾಲಯ ಏನು ಕೊಟ್ಟಿರುತ್ತೆ ಆ ನ್ಯಾಯಾಲಯ ಕೊಟ್ಟದ್ದನ್ನು ಧಿಕ್ಕರಿಸಿ ಮತ್ತು ಮುಸ್ಲಿಮಾನ ಧಿಕ್ಕರಿಸಿ ಅವರು ಮುಸಲ್ಮಾನರ ಪರವಾಗಿ ಶಾಬಾನು ಪರವಾಗಿ ಒಂದು ದೊಡ್ಡದಾದ ಒಂದು ಏನು ಸುಗ್ರೀವಾಜ್ಞೆ ತಗೊಂಬಂದು ಹೋರಾಟ ಮಾಡಿರ್ತಾರೆ ಸೊ ಹಾಗಾಗಿ ಇಡೀ ಹಿಂದೂಗಳಿಗೆ ಅವರ ಮೇಲೆ ಒಂದು ಆಕ್ರೋಶ ಆಗತ್ತೆ ಆಗ ರಾಜೀವ್ ಗಾಂಧಿಯವರ ಸ್ನೇಹಿತ ಪರಮಾತ್ಮ ಸ್ನೇಹಿತ ಅರುಣ್ ಅವರು ಹೇಳ್ತಾರೆ ನೋಡಪ್ಪ ನೀನು ಹಿಂದೂಗಳ್ನ ನೀನು ತುಂಬ ಏನು ದೋಷ ಭರಿಸ ಕಾಣೆಯಾಗಿದೆ ಹಾಗಾಗಿ ಹಿಂದೂಗಳಿಗೆ ಏನಾದರೂ ಮಾಡಬೇಕಲ್ಲ ಅಂತ ಕೇಳ್ತಾ ಇರಬೇಕಿದ್ರೆ ಅದೇ ಸಮಯದಲ್ಲಿ ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಏನು ವಿಶ್ವ ಹಿಂದೂ ಪರಿಷತ್ತು ಅಲ್ಲಿ ಬೀಗ ತೆಗಿಬೇಕು ಅಂತೇಳಿದ್ರೆ ನೋಡಿ ಇದೇ ಸುವರ್ಣಾವಕಾಶ ನೀ ಬೀಗ ತೆಗೆಯೋಕ್ಕೆ ಅವಕಾಶ ಮಾಡಿಕೊಡು ಅಂತಾರೆ ಆಗ ಶಾಬಾನು ಪ್ರಕರಣದಲ್ಲಿ ಏನು ಹೋಗಿತ್ತಲ್ಲ ಅವಮಾನ ಆಗಿತ್ತಲ್ಲ ಅದಕ್ಕೆ ಅಡಕೆಗೆ ಮಾನ ಆನೆ ಕೊಟ್ಟರು ಬರಲ್ಲ ಅನ್ನೋ ಗಾದೆ ಥರನೇ ಇಲ್ಲಿ ಹಿಂದೂಗಳು ಪರವಾಗಿ ಹಿಂದೂ ವಿರೋಧವಾಗಿದ್ದಾರೆ ಮುಸಲ್ಮಾನರು ಪರವಾಗಿದ್ದಾರೆ ಅಂತ ರಾಜೀವ್ ಗಾಂಧಿನೆಲ್ಲ ಅಂದ್ಕೊಂಡಿದ್ರಲ್ಲ ಆ ಕಳಂಕನ ತೊಡಸ್ಕೋಬೇಕು ಅಂತ ತೊಡೆದು ಹಾಕಬೇಕು ಅನ್ನೋದಕ್ಕೋಸ್ಕರ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಅಲ್ಲಿರುವಂಥ ನ್ಯಾಯಾಲಯದಲ್ಲಿ ಮಾಡ್ತಾರೆ ಅಂದ್ರೆ ಅಲ್ಲಿ ಆ ಬೀಗನ ತೆಗಿಬೇಕು ಅಂತ ಹೇಳ್ತಾರೆ ಅದಕ್ಕೆ ನಕ್ ತಕ್ಕನಾಗಿ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಅಲ್ಲಿ ಮಸೀದಿಯಲ್ಲಿ ಮಸೀದಿಯಿಂದ ಬಾಗಿಲನ್ನು ತೆಗಿಸಬೇಕು ರಾಮಲಲಿನ ದರ್ಶನ ಕೊಡಬೇಕು ಅಂತ ಕೋರ್ಟ್ಗೂ ಸಹ ಅಯೋಧ್ಯೆ ಅಲ್ಲಿನ ನ್ಯಾಯಾಲಯ ಸಹ ಆದೇಶ ಕೊಡತ್ತೆ ಸೊ ಹಾಗಾಗಿ ಅದರ ಪ್ರಕಾರವಾಗಿ ರಾಜೀವ್ ಗಾಂಧಿ ಅವರು ದಿನಾಕ್ ಅದು ಇಲ್ದಲನೆ ಕೊಡಲೇಬೇಕಾಗಂತ ಬರುತ್ತೆ ಸೊ ಹಾಗಾಗಿ ಅಲ್ಲಿಗೆ ಮೊಟ್ಟ ಮೊದಲನೇ ಬಾರಿಗೆ ಸಾವಿರದ ಒಂಬೈನೇ ಏನು ಅವರ ತಾತ ಅಂದ್ರೆ ನೆಹರು ಅವರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಅದನ್ನು ಅದನ್ನ ಬಾಗ್ಲಾಕ್ಸಿರ್ತಾರೆ ಬೀಗ ಹಾಕ್ಸಿರ್ತಾರೆ ಅದನ್ನ ಅವರ ಮೊಮ್ಮಗ ಮೊಮ್ಮಗ ಬಂದು ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಲಿ ಅದನ್ನ ತೆಗೆಸಕ್ಕಾಗತ್ತೆ ಹಾಗಾಗಿ ಸಾರ್ವಜನಿಕರಿಗೆ ಎಲ್ಲರಿಗೂ ನೋಡುವಂತ ಒಂದು ಆಗುತ್ತೆ ಸೊ ಇದೇ ಸಮಯದಲ್ಲಿ ಯಾವಾಗ ಈ ತರದಾಗ ಅವಾಗ ವಿಶ್ವ ಹಿಂದೂ ಪರಿಷತ್ ಮಾಡ್ತಂದ್ರೆ ರಾಮ ಜನ್ಮಭೂಮಿ ನ್ಯಾಸ್ ಅಂತ ಒಂದು ಸಮಿತಿನ ಒಂದು ಶುರು ಮಾಡಿಕೊಳ್ಳುತ್ತೆ ಒಂದು ಸಮಿತಿ ಮಾಡಿಕೊಂಡು ಅದ್ರ ಮುಖಾಂತರ ತಮ್ಮೆಲ್ಲ ಮುಂದಿನ ಚಟುವಟಿಕೆಗಳನ್ನ ರಾಮ ಮಂದಿರದ ಹೋರಾಟವನ್ನು ಮುಂದಿನ ನಡೆಸ್ಕೋಬೇಕು ಅಂತ ಹೇಳುತ್ತೆ ವಿಶ್ವ ಹಿಂದೂ ಪರಿಷತ್ ಯಾವಾಗ ರಾಮ ಜನ್ಮಭೂಮಿ ನ್ಯಾಸನ ಮಾಡುತ್ತೋ ಅದಕ್ಕೆ ಪ್ರತಿಯಾಗಿ ಮುಸಲ್ಮಾನರ ಕಡೆಯಿಂದ ಸಯದ್ ಶಹಬುದ್ದೀನ್ ಅಂತ ಅವರು ಸಂಸದರಾಗಿರ್ತಾರೆ ಸೈಯ ಶಾಬುದ್ದೀನ್ ಏನ್ ಮಾಡ್ತಾರೆ ಅವರು ಬಾಬ್ರಿ ಮಸೀದ್ ಓಕೆ ಬಾಬ್ರಿ ಮಸೀದಿ ಕ್ರಿಯಾ ಸಮಿತಿ ಅಂತ ರಚನೆ ಮಾಡ್ಕೊಳ್ತಾರೆ ಆಗ ಎರಡು ಆಗುತ್ತೆ ಒಂದು ಅಯೋಧ್ಯೆ ಶಿಲಾನ್ಯಾಸು ಮತ್ತು ಬಾಬ್ರಿ ಶಿಲಾ ಬಾಬ್ರಿ ಓಕೆ ಮಸೀದಿ ಕ್ರಿಯಾ ಸಮಿತಿ ಇದ್ರ ಜೊತೆಗೆ ನಿರ್ಮೋಹಿ ಅಖಾಡ ಇರುತ್ತೆ ಸೊ ಮೂರನ್ನು ಮತ್ತೆ ತಿರುಗ ನ್ಯಾಯಾಲಯದಲ್ಲಿ ತಮ್ಮ ತಮ್ಮ ಪರವಾಗಿ ತಮಗೆ ಆ ಜಮೀನು ಬೇಕು ತಮ್ಮದು ಆ ಜಮೀನು ಅಂತ ಹೇಳ್ಕೊಂಡು ಹೋರಾಟ ಮಾಡೋಕ್ಕೆ ಶುರು ಮಾಡ್ತಾರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಆ ಏನು ವಿವಾದಿತ ಜಾಗ ಅಂತಿರತ್ತೆ ಎರಡು ಪಾಯಿಂಟ್ ಏಳು ಏಳು ಎಕರೆ ಪ್ರದೇಶನ ಬಿಟ್ಟು ಮಿಕ್ಕಿದ್ದೆಲ್ಲ ಜನೂ ಅದನ್ನು ಭೂಮಿನ ವಶಪಡಿಸ್ಕೊಳ್ಳಲು ಸೊ ಉತ್ತರ ಪ್ರದೇಶ ಸರ್ಕಾರಕ್ಕೆ ಅವಕಾಶ ಕೊಡುತ್ತೆ ನ್ಯಾಯಾಲಯ ಅದ್ರ ಪ್ರಕಾರ ಏನು ಮಾಡುತ್ತೆ ಅಂತ ಹೇಳಿದ್ರೆ ನಲವತ್ತೆರಡು ಪಾಯಿಂಟ್ ಒಂಬತ್ತು ಎಕರೆಯಷ್ಟು ಜಮೀನನ್ನು ಆ ಎರಡು ಪಾಯಿಂಟ್ ಏಳು ಏಳು ಬಿಟ್ಟು ಆ ವಿವಾದ ಸ್ಥಳದ ಬಿಟ್ಟು ಅದು ಸುತ್ತಮುತ್ತಲಿದಂಥ ನಲವತ್ತೆರಡು ಪಾಯಿಂಟ್ ಒಂಬತ್ತು ಎಕರೆಯನ್ನು ಉತ್ತರ ಪ್ರದೇಶ ಹೊಡಿಸ್ಕೊಡುತ್ತೆ ಉತ್ತರ ಪ್ರದೇಶ ತನ್ನ ವಶಕ್ಕೆ ತಗೊಳತ್ತೆ ಅದರ ಆದೇಶದ ಮೇರೆಗೆ ಇಪ್ಪತ್ತೈದು ನವಂಬರ್ ಎಂಬತ್ತೊಂಬತ್ತರಲ್ಲಿ ಆ ವಿವಾದಿತ ಸ್ಥಳದ ಹೊರಗಡೆ ನೀವು ಬೇಕಿದ್ರೆ ಕರಸೇವೆ ಮಾಡ್ಕೋಬೋದು ಅಲ್ಲಿ ಶಿಲಾನ್ಯಾಸ ಮಾಡಬಹುದು ಅಂತ ಅವತ್ತಿನ ರಾಜೀವ್ ಗಾಂಧಿ ಅವರು ಒಪ್ಪಿಗೆ ಕೊಡ್ತಾರೆ ಸೊ ಹಾಗಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅಲ್ಲಿ ಮೊತ್ತ ಮೊದಲ ಬಾರಿ ಶಿವಾನ್ ಶಿಲಾನ್ಯಾಸ ಆಗತ್ತೆ ಇಂದಾದ್ಮೇಲೆ ಅಲ್ಲಿವರೆಗೂ ಆಗಲ್ಲ ಅಲ್ಲಿಂದ ಮುಂದೆ ಹೇಗೆ ಮಾಡ್ಕೋಬೇಕು ಅಂತ ಹೇಳಿದಾಗ ಒಂದು ರೂಪರೇಷ ಮಾಡಬೇಕು ಅಂತ ಹೇಳಿದಾಗ ಸಾವಿರದ ಒಂಬೈನೂರ ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಏನು ದಾಸ್ಯದ ಸಂಕೇತವಾಗಿತ್ತು ಅದನ್ನ ತೊಡೆದು ಹಾಕಿದಂತ ಅಲ್ಲಿ ಸೋಮನಾಥದಲ್ಲಿ ಒಂದು ದೊಡ್ಡದ ಭವ್ಯವಾದ ಮಂದಿರ ಕಟ್ಟಿದ್ರು ಅಲ್ಲಿಂದಾನೆ ಒಂದು ವಿಶಾಲವಾಗಿ ಒಂದು ರಥಯಾತ್ರೆ ಮಾಡಬೇಕು ಅಂತ ಅವತ್ತಿನ ಪಿಯ ಅಧ್ಯಕ್ಷರಾಗಿದ್ದಂತ ಲಾಲಕೃಷ್ಣ ಅದ್ವಾನಿಯವರು ಶುರು ಮಾಡ್ತಾರೆ ಆ ರೀತಿಯಾಗಿ ಮಾಡಿದ್ದೆ ಮೂರನೇ ಅಯೋಧ್ಯೆಯ ಒಂದು ದೊಡ್ಡದಾದ ಮಜಲು ಶುರುವಾಗತ್ತೆ ಆದರೆ ಸುಮ್ಮನೆ ಯಾವಾಗಲೂ ಅಷ್ಟೇ ಬಿಟ್ಟು ಬಿಟ್ಟಿದ್ರೆ ಆರಾಮಾಗಿ ಹೋಗ್ತಾ ಇತ್ತು ತೊಂದರೆ ಆಗ್ತಾ ಇರಲಿಲ್ಲ ಆದ್ರೆ ಅವತ್ತಿನ ಸರ್ಕಾರಗಳು ಅಂದರೆ ಕೇಂದ್ರ ಸರ್ಕಾರದಲ್ಲಿ ಇದ್ದಿದ್ದು ಅಲ್ಲಿ ಬಿ ಪಿ ಸಿಂಗ್ ಅವರ ಸರ್ಕಾರ ಇತ್ತು ಮತ್ತೆ ಇಲ್ಲಿ ಉತ್ತರ ಪ್ರದೇಶ ಮತ್ತೆ ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಸರ್ಕಾರ ಇತ್ತು ಮತ್ತೆ ಅಲ್ಲಿ ಇದರಲ್ಲಿ ಬಿಹಾರಲ್ಲಿ ಲಾಡು ಪ್ರಸಾದ್ ಸರ್ಕಾರ ಇತ್ತು ಅವ್ರ ಎಲ್ಲರಿಗೂ ಏನಂತ ಹೇಳಿದ್ರೆ ಹಿಂದೂಗಳಿಗಿಂತ ಅವರಿಗೆ ಮುಸಲ್ಮಾನರನ್ನು ಓಲೈಸ್ಕೋಬೇಕು ಅಂತಿತ್ತು ಹಾಗಾಗಿ ಏನು ಏನ್ಮಾಡ್ತಂದ್ರೆ ಏನು ರಥಯಾತ್ರೆ ನಡೀತಾ ಇತ್ತು ಅಲ್ಲಿಂದ ಅಲ್ಲಿ ಮಾಡೋಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ ಹಾಗೂ ಈಗ ಹೋಗಿದ್ರೆ ಬಿಹಾರದಲ್ಲಿ ಲು ಪ್ರಸಾದ್ ಮೊದಲನೇ ಬಾರಿಗೆ ಅವ್ರಿಗೆ ಇಲ್ಲಿ ತೊಂದರೆ ಕೊಡ್ತಾನೆ ಮೊದಲನೇ ಬಾರಿಗೆ ಅವ್ರನ್ನ ಬಂಧಿಸ್ತಾನೆ ಆಮೇಲೆ ತುಂಬಾ ಗಲಾಟೆ ಆಗುತ್ತೆ ತುಂಬಾ ಗಲಾಟೆ ಆದಮೇಲೆ ಅಲ್ಲಿಂದ ಹೋಗಿ ಹೊರಗಡೆ ಬಂದು ಕೊನೆಗೆ ಉತ್ತರ ಪ್ರದೇಶದಲ್ಲಿ ಹಾಗೂ ಹೀಗು ಮಾಡಿ ಉತ್ತರ ಪ್ರದೇಶದಲ್ಲಿ ಬಂದು ರಥಯಾತ್ರೆ ಮುಗಿಯುತ್ತೆ ಅಡ್ವಾನಿ ರಥಯಾತ್ರೆ ತೊಡಕಾದ್ರು ಅಲ್ಲಿಂದ ಸಮಾಪ್ತಿ ಹೇಳಿದ್ರೆ ರಾಮ ಮಂದಿರದ ಬಗ್ಗೆ ಅಧಿಕೃತವಾಗಿ ಇಡೀ ದೇಶದ ಜನರಿಗೆ ಏನು ಮಲ್ಕೊಂಡಿದ್ರು ಹಿಂದೂಗಳಂದ್ರೆ ಮಲ್ಕೊಂಡಿದ್ರು ಅವ್ರನ್ನೆಲ್ಲ ರಾಮ ಮಂದಿರದ ಬಗ್ಗೆ ಜಾಗೃತಗೊಳಿಸಕ್ಕೆ ಅಯೋಧ್ಯೆಯಲ್ಲಿ ನಡೆದಂಥ ಮೊಟ್ಟ ಮೊದಲನೇ ಈ ಅಯೋ ಇದರಿಂದ ಸೋಮನಾಥದಿಂದ ಗುಜರಾತ್ ಸೋಮನಾಥದಿಂದ ಅಯೋಧ್ಯೆ ಅವ್ರಿಗೆ ನಡೆದಂಥ ರಥಯಾತ್ರೆ ಅಡ್ವಾನಿಯವರ ರಥಯಾತ್ರೆ ಕಾರಣ ಆಗುತ್ತೆ ಅಂದ್ರೂ ತಪ್ಪಾಗಲಾರದು ಅದಾದ್ಮೇಲೆ ವಿಶ್ವ ಹಿಂದೂ ಪರಿಷತ್ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ಮಿಲಿ ಆ ಶಿಲಾನ್ಯಾಸ ಮಾಡಬೇಕು ಅಲ್ಲಿಗೆ ಶಿಲಾನ್ಯಾಸ ಮಾಡಬೇಕು ಅಂತ ಅನ್ನೋ ಕರೆ ಕೊಡುತ್ತೆ ಸೊ ಕರೆ ಕೊಡಬೇಕಿದ್ರೆ ಇಡೀ ದೇಶದಂತ ಯಾವಾಗ ಅಲ್ಲಿ ಒಂದು ಜಾಗೃತರಾಗಿದ್ದಂತಾರೆ ಇಡೀ ದೇಶದಂತ ಎಲ್ಲ ಕಡೆ ಬರ್ತಾರೆ ಆ ಎಲ್ಲ ಕಡೆ ಬಂದಾಗ ಅಲ್ಲಿ ನಾನು ಈಗಾಗಲೇ ಹೇಳಿದೆ ಅಲ್ಲಿ ಮುಲಾಯಂ ಸಿಂಗ್ ಸರ್ಕಾರ ಇರುತ್ತೆ ಮುಲಾಯಂ ಸಿಂಗ್ ಸರ್ಕಾರ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಆ ವಿವಾದಿತ ಸ್ಥಳದಲ್ಲಿ ಕರಸೇವಕರಲ್ಲ ಅಲ್ಲಿ ಯಾವುದೇ ಒಂದು ಪಕ್ಷಿ ಕೂಡ ಹಾರಕ್ಕೆ ಬಿಡೋದಿಲ್ಲ ಅಂತ ಅವನು ಒಂದು ಆಗ್ರಹ ತಗೊಳ್ತಾನೆ ಸೊ ಹಾಗಾಗಿ ಏನ್ ಮಾಡ್ತಾರೆ ಅಂದ್ರೆ ಇಡೀ ಕರೆಸಿ ದೇಶಾದ್ಯಂತ ಎಲ್ಲಾ ಕಡೆ ಬಂದ್ರೆ ಅಯೋಧ್ಯೆಯಿಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ದೂರ ಇರುತ್ತಲ್ಲ ಆ ಸುತ್ತಮುತ್ತಲು ಬಂದಿ ಹಾಕ್ಬಿಡ್ತಾರೆ ಅಲ್ಲಿ ಯಾರೇ ಬಂದ್ರು ಅವ್ರನ್ನ ಹಾಗಾಗಿ ಕರ್ಕೊಂಡು ಹೋಗ್ತಿರ್ತಾರೆ ಹಾಗೆ ಅಲ್ಲಿ ಜೈಲು ಜೈಲ್ ಹೇಗೆ ಅಂತ ಹೇಳಿದ್ರೆ ಎಲ್ಲ ಸರ್ಕಾರಿ ಶಾಲೆಗಳು ಜೈಲ್ ಆಗಿಬಿಡುತ್ತೆ ಸರ್ಕಾರಿ ಕಚೇರಿಗಳೆಲ್ಲ ಜೈಲಾಗ್ಬಿಡತ್ತೆ ಎಲ್ಲೆಲ್ಲಿ ಸಿಗ್ತಾರೋ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತಿರ್ತಾರೆ ಇಷ್ಟಾದ್ರೂ ಸಹ ಹಿಂದೂಗಳು ಬಿಡೋದಿಲ್ಲ ಏನ್ ಮಾಡ್ತಾರೆ ರಾತ್ರೋ ರಾತ್ರಿ ಬೆಳಗ್ಗೆ ಹೊತ್ತಲ್ಲೇ ಎಲ್ಲೋ ಯಾರೋ ಮನೆಗಳು ಇರ್ತಾರೆ ಅಲ್ಲೇ ಕೂದಿರ್ತಾರೆ ಅಲ್ಲಿ ಮತ್ತೆ ಬಂದಿರೋರ್ಗೂ ಅಷ್ಟೇ ಜನಗಳು ಏನಂದ್ರೆ ಅಯೋಧ್ಯೆಯಿಂದ ದೂರದಿಂದ ಬಂದಿದ್ದಾರೆ ನಮಗೋಸ್ಕರ ಬಂದಿದ್ದಾರೆ ಅಂತ ಅಲ್ಲಿರೋ ಅಯೋಧ್ಯಂದ್ರೆ ಎಲ್ಲಾರು ತಮ್ಮ ಮನೆಯಲ್ಲಿ ಬೆಳಗ್ಗೆ ಹೊತ್ತಲ್ಲ ಬೆಳಗ್ಗೆ ಹೊತ್ತಲ್ಲ ತಮ್ಮ ಮನೇಲೆ ಇಟ್ಕೊಂಡಿರ್ತಾರೆ ರಾತ್ರಿ ಹೊತ್ತ ಬಿಡ್ತಾರೆ ಒಂದ್ ಕಡೆಯಿಂದ ಒಂದ್ ಕಡೆಯಿಂದ ಹೋಗಿ ಕಡೆಗೆ ಯಾವತ್ತಿನ ದಿವಸ ಇರುತ್ತಲ್ಲ ಆವತ್ತಿನ ದಿವಸ ಯಾರ್ಯಾರು ಬರಬೇಕು ಅಲ್ಲೆಲ್ಲ ಹೋಗಿ ಅಹ್ ಇದ್ ಬಿಡ್ತಾರೆ ಎಲ್ಲೋ ಒಂದ್ ಕಡೆ ಬೇಕಿದ್ರೆ ಏನಾದ್ರು ಒಂಬತ್ತು ಗಂಟೆ ಒಂಬತ್ತುವರೆ ಆದ್ರೂ ಯಾರು ಬಂದಿಲ್ಲ ಅಂದ್ರೆ ಹತ್ತು ಗಂಟೆ ಯಾರು ಬರಲಿಲ್ಲ ಅಂದ್ರೆ ಉಮಾಭಾರತಿ ತಂಡ ಒಂದ್ ಕಡೆಯಿಂದ ಬರುತ್ತೆ ತಂಡ ಬಂದಾಗ ಅವ್ರೆಲ್ಲ ಒಂದ್ ಕಡೆ ಅಲ್ಲೊಬ್ರು ಸಾಧು ಇರ್ತಾರೆ ಸಾಧು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಸಾಧು ಅವರು ತಗೊಳಕಿನ ಮುಂಚೆ ಡ್ರೈವರ್ ಆಗಿದ್ರಂತೆ ಟ್ರಕ್ ಇರುತ್ತೆ ಆ ಟ್ರಕ್ನ ತಗೊಳ್ತಾರೆ ಹೋಗಿ ತಗೊಂಡೋಗಿ ಆ ಬ್ಯಾರಿಕೇಡ್ಗೆ ಹೊಡಿತಾರೆ ಯಾವಾಗ ಬ್ಯಾರಿಕೇಡ್ ಹೋಗಿ ಅಲ್ಲಿ ಆಗ ಅಂತ ಹೋಗಿ ಎಲ್ಲಾರು ಮೇಲೆ ಹತ್ಕೊಂಡ್ಬಿಡ್ತಾರೆ ಆಗ ಠಾಕೂರ್ ಅಣ್ಣ ತಮ್ಮಂದ್ರ ಇಬ್ರು ಅವರು ಏನಂತ ಹೇಳಿದ್ರೆ ಇದರಿಂದ ಬಂದಿದ್ರು ಕಲ್ಕತ್ತಾದಿಂದ ಬಂದಿದ್ರು ಆ ಠಾಕೂರ್ ಅಣ್ಣ ತಮ್ಮಂದ್ರು ಮೊಟ್ಟ ಮೊದಲನೇದಾಗಿ ಮೇಲ್ಗಡೆ ಹೋಗಿ ಅಯೋಧ್ಯೆ ಮೇಲಲ್ಲಿ ಹೋಗಿ ಅಲ್ಲೊಂದು ಅಹ್ ಇದನ್ನ ಧ್ವಜ ಹಾರಿಸ್ತಾರೆ ಅದ್ರ ದುರದೃಷ್ಟ ಅವಶ್ಯಕತೆ ಅಂತ ಹೇಳಿದ್ರೆ ಅವತ್ತಿನ ಸರ್ಕಾರ ಇದ್ದಿದ್ದು ಹಿಂದೂ ವಿರೋಧಿ ಸರ್ಕಾರ ಮುಲಾಯಂ ಸಿಂಗ್ ಸರ್ಕಾರ ಅವ್ರೇನು ಮಾಡ್ತಾರೆ ಗೋಲಿಬಾರ್ ನಡೆಸ್ತಾರೆ ಗೋಲಿಬಾರ್ ನಡೆಸಿದಾಗ ಅಧಿಕೃತವಾಗಿ ಸುಮಾರು ಹದಿನಾರರಿಂದ ಇಪ್ಪತ್ತು ಜನ ಸಾಯ್ತು ಹೇಳಿದ್ರೆ ಆದರೆ ತುಂಬ ಜನ ಸಾಯಿಸಿರ್ತಾರೆ ಎಷ್ಟೋ ಜನ ಸಾಯಿಸಿ ಸಾಯಿಸಿ ಮಾಡ್ತಾರೆ ಅಂದ್ರೆ ಅವರಿಗೆಲ್ಲ ಕಲ್ಲು ಕಟ್ಟಿಬಿಟ್ಟು ಆ ಸರಿಯು ನದಿಯಲ್ಲಿ ಹಾಕ್ಬಿಟ್ಟಿರ್ತಾರೆ ಎರಡು ಮೂರು ದಿವಸ ಆದ್ಮೇಲೆ ಅವರೆಲ್ಲ ತೇಲ್ತಾ ಬಂದಾಗ ಗೊತ್ತಾಗುತ್ತೆ ಸುಮಾರು ಅಯೋಧ್ಯೆಯಲ್ಲಿ ಅವತ್ತಿನ ದಿವಸ ಆ ಎಷ್ಟು ಜನ ಸತ್ತಿರುತ್ತೆ ಇದುವರೆಗೂ ಅದಕ್ಕೆ ಪೊಲೀಸರಿಗೂ ಸಹ ಅಧಿಕೃತವಾಗಿ ಗೊತ್ತಾಗಿಲ್ಲ ಸುಮಾರು ನಮ್ಗೆ ಗೊತ್ತಿರೋ ನೂರಾರು ಜನ ಸತ್ತಿದ್ದಾರೆ ಆ ಇದರಲ್ಲಿ ಅಲ್ಲಿಂದ ದೊಡ್ಡದಾದ ಹೋರಾಟ ಶುರುವಾಗುತ್ತೆ ಸೊ ಮೊದಲನೇ ಇದು ಯಾವಾಗ ಈ ಮುಲಾಯಂ ಸಿಂಗ್ ಸರ್ಕಾರ ಅಹ್ ಕರಸೇವಕರ ವಿರುದ್ಧ ಹೋರಾಡ್ತೋ ಕರಸೇವಕರಿಗೆ ಮೇಲೆ ತಮ್ಮ ಗೋಲಿಬಾರ್ ಮಾಡ್ತೋ ಹಿಂದೂಗಳಿಗೆ ಅವಾಗ ಜಾಗೃತರಾಗ್ತಾರೆ ಉತ್ತರ ಪ್ರದೇಶದಲ್ಲಿ ಅವರ ಸರ್ಕಾರ ಹೋಗುತ್ತೆ ಸರ್ಕಾರ ಹೋದ್ಮೇಲೆ ಕಲ್ಯಾಣ್ ಸಿಂಗ್ ಸರ್ಕಾರ ಪ್ರಪ್ರಥಮ ಬಾರಿ ಉತ್ತರ ಸಿಂಗ್ನಲ್ಲಿ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿಯ ಕಲ್ಯಾಣ್ ಸಿಂಗ್ ನೇತೃತ್ವದ ಸರ್ಕಾರ ಬರುತ್ತೆ ಕಲ್ಯಾಣ್ ಸಿಂಗ್ ಅವರು ಮೊದಲನೇ ಸತಿ ಬಂದಿದ ತಕ್ಷಣ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆ ವಿವಾದಿತ ಅಟು ಎರಡು ಪಾಯಿಂಟ್ ಏಳು ಏಳು ಕಿಲೋಮೀಟರ್ ಎರಡು ಪಾಯಿಂಟ್ ಏಳು ಎಕರೆ ಇತ್ತಲ್ಲ ಆ ಜಮೀನು ಬಿಟ್ಟು ಆ ಸುತ್ತಮುತ್ತಲು ಏನಿತ್ತಲ್ಲ ಅದು ಒಟ್ಟು ಅರವತ್ತೇಳು ಎಕರೆ ಜಮೀನನ್ನು ಅದನ್ನ ಒಂದು ರಾಮಕಥಾ ಪಾರ್ಕ್ ಮಾಡಬೇಕು ಅಂತ ಹೇಳದನ್ನು ಅದನ್ನು ಒಂದನ್ನು ರಾಮ ಜನ್ಮಭೂಮಿಯ ನ್ಯಾಸ ಇರುತ್ತಲ್ಲ ಆ ನ್ಯಾಸಿಗೆ ಅಧಿಕೃತವಾಗಿ ಕೊಟ್ಬಿಡ್ತಾರೆ ಸೊ ಹಾಗಾಗಿ ಎರಡನೇದಾಗುತ್ತೆ ಇದು ಸಾವಿರದ ನವಂಬರ್ ಇಪ್ಪತ್ತೇಳನೇ ತಾರೀಕು ನವಂಬರ್ ಇಪ್ಪತ್ತೇಳನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಲಿ ಅಲ್ಲಿ ಮತ್ತೊಮ್ಮೆ ಬಿಜೆಪಿಯ ಸರ್ಕಾರ ಭರವಸೆ ಅನುಗುಣವಾಗಿ ಅಲ್ಲೊಂದು ಸಾಂಕೇತಿಕವಾಗಿ ಕರಸೇವೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಅರ್ಜಿ ಹಾಕೊಳ್ತಾರೆ ಅದಕ್ಕೆ ಸುಪ್ರೀಂ ಕೋರ್ಟ್ ಅವಕಾಶ ಕೊಡುತ್ತೆ ಅವಕಾಶ ಕೊಟ್ಟಾಗ ಮತ್ತೆ ಸತಿ ಆಗಿರಲಿಲ್ಲ ಈ ಸತಿ ಮಾಡೋಣ ಅಂದ್ಬಿಟ್ಟು ಎಲ್ಲಾರನ್ನೂ ಬರ್ತಾರೆ ಇಡೀ ದೇಶದಿಂದ ಎಲ್ಲ ಸತ್ತಿನ ಈ ಸತಿ ಸತಿ ಸುಮಾರು ಹತ್ತು ಹನ್ನೆರಡು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಹಿಂದೆ ಈ ಸತಿ ಯಾವುದೇ ರೀತಿಯಾದ ಅಡ್ಡಿ ಆತಂಕಗಳು ಇರೋದಿಲ್ಲ ಎಲ್ಲರನ್ನೂ ಒಳಗ್ ಕರ್ಕೊಂಡ್ ಬರ್ತಾರೆ ಆವಾಗ ಮುಲಾಯಂ ಇವರು ಮಾತ್ರ ಹೇಳಿರ್ತಾರೆ ಸತಿ ಮುಲಾಯಂ ಸಿಂಗ್ ಮಾಡಿದಂತ ತಪ್ಪು ನಾನು ಮಾಡಲ್ಲ ಏನೇ ಆಗಲಿ ನಾನು ಕರಸೇವಕರ ಮೇಲೆ ಗೋಲಿ ಚಾಲ ಾಯ ಅಂತ ಒಂದು ಆದೈ ಕೊಟ್ಟಿರ್ತಾರೆ ಸೊ ಅದೇ ರೀತಿಯೇ ಅವಾಗ್ಲೂ ಅಷ್ಟೇ ಆಗಿರುತ್ತೆ ಎಲ್ಲರೂ ಯಾರು ಅದು ಅದೊಂದು ಘಟನೆ ಆಗಬಾರ್ದಾಗಿರುತ್ತೆ ಡಿಸೆಂಬರ್ ಆರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿ ಸುಮಾರು ಮಧ್ಯ ಒಂದು ಸುಮಾರು ಬೆಳಗ್ಗೆ ಒಂದು ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ನೋಡ್ತಾ ಇದ್ದಂಗೆನೆ ಎಲ್ಲರೂ ಇರ್ತಾರೆ ಯಾರೋ ಒಬ್ರು ಹೋಗಿ ಆ ಕಟ್ಟಡದ ಮೇಲೆ ಹತ್ಕೊಳ್ತಾರೆ ಕತ್ಕೊಂಡು ಅವ್ರ ಕೈಲಿ ಏನೋ ಒಂದು ಇರುತ್ತಲ್ಲ ಒಂದು ತ್ರಿಶೂಲ ತ್ರಿಶೂಲ ಹೊಡಿತಾರೆ ಒಬ್ಬ ಹೊಡಿದ ತಕ್ಷಣ ಇಲ್ಲ ದಬ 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 ಧಬ ಹಂತಾರೆ ಹತ್ತುತ್ತಾರೆ ಎಷ್ಟಾಗುತ್ತೆ ಅಂತ ಹೇಳಿದ್ರೆ ನೋಡ್ ನೋಡ್ತಾ ಇದ್ದಂಗೆ ಯಾರಲ್ಲಿ ಇರುವಂತಹ ನಾಯಕರುಗಳು ಬೇಡ ಇಂತ ಮಾಡಬೇಡಿ ನೀವು ನೀವು ಇದನ್ನ ಕಾನೂನು ಕೈಗೆ ತಗೊಳ್ಬೇಡಿ ಅಂತ ಹೇಳ್ತಿರ್ತಾರೆ ಎಷ್ಟು ಹೇಳಿದ್ರು ಕೇಳುವಂತ ಮನಸ್ಥಿತಿಲಿ ಯಾರು ಇಲ್ಲ ಅದೊಂದು ದೊಂಬಿತರಾಗುತ್ತೆ ದೊಂಬಿತರಾಗಿ ಎಷ್ಟೊತ್ತಿ ಆಗುತ್ತೆ ಅಂತ ಹೇಳಿದ್ರೆ ಹನ್ನೊಂದು ಹನ್ನೊಂದುವರೆಗೆ ಶುರು ಆಗಿದ್ದು ಮೂರುವರೆಯಷ್ಟೊಳಗೆ ಅಲ್ಲಿ ವಿವಾದಿತವಾದ ಸ್ಥಳ ಇತ್ತು ಅನ್ನೋದೇ ಇಲ್ಲದೇ ಇರುವಷ್ಟು ನೆಲಸಮ ಮಾಡಿ ಬಂದ್ಬಿಡ್ತಾರೆ ಸೊ ನೆಲಸಮ ಬಂದಿದ್ ಬಂದಿದ್ದ ತಕ್ಷಣವೇ ಅವಾಗಿದ್ದಂಥ ನರಸಿಂಹರಾವ್ ಸರ್ಕಾರಕ್ಕೆ ಮುಖಭಂಗ ಆಗುತ್ತೆ ಮುಖಭಂಗ ಆಗಿದ್ ತಕ್ಷಣ ಏನು ಮಾಡ್ತಾ ಅಂದರೆ ಎಲ್ಲಾ ಇದ್ದಂತ ನಾಲ್ಕು ರಾಜ್ಯಗಳಲ್ಲಿ ಅವತ್ತಿದ್ದಂಥ ಬಿಜೆಪಿ ಸರ್ಕಾರ ಇರುತ್ತೆ ಹಿಮಾಚಲ ಪ್ರದೇಶ ಮಧ್ಯಪ್ರದೇಶ ಉತ್ತರ ಪ್ರದೇಶ ರಾಜಸ್ಥಾನ ಈ ನಾಲ್ಕು ರಾಜ್ಯಗಳಲ್ಲಿ ಬಿಜೆಪಿ ಸರ್ಕಾರನ ಅವರು ರದ್ದು ಮಾಡ್ತಾರೆ ಅಲ್ಲಿಂದ ರದ್ದು ಮಾಡಿ ಮೇಲೆ ಬರುತ್ತೆ ಇಲ್ಲಿಂದ ಮುಂದಿನ ಹೋರಾಟ ಶುರುವಾಗುತ್ತೆ ಮುಂದಿನ ಶುರುವಾಟ ಅಂತ ಹೇಳಿದ್ರೆ ನಾನು ಸಾವಿರದ ಒಂಬೈನೂರ ಆರನೇ ತಾರೀಕು ಈ ರೀತಿಯಾದ ದಹಿತಕರ ಘಟನೆ ಆಗಬಾರ್ದಾಗಿತ್ತು ಅದ್ರ ಆಗೋಯಿತು ಅದನ್ನ ಅವರಿಗೆ ಎಲ್ಲಿ ಬೇಜಾರಾಗುತ್ತೆ ಅಂತ ಹೇಳಿ ರಾವ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಹದಿನಾರನೇ ತಾರೀಕು ಡಿಸೆಂಬರ್ ಹದಿನಾರನೇ ತಾರೀಕು ಒಂದು ಕಮಿಟಿನ ಕರೀತಾರೆ ಅದರಲ್ಲಿ ಪಿ ವಿನರಸಿಂಗ್ರ ಒಂದು ಕಮಿಟಿ ಮಾಡಿ ಅದನ್ನ ಲಿಬರ್ಹಾನ್ ಒಂದು ಸಮಿತಿನ ಕರೆದು ಆ ಸಮಿತಿಯಲ್ಲಿ ಅವರು ನಿವೃತ್ತ ನ್ಯಾಯಾಧೀಶರವರು ಅವರ ನೇತೃತ್ವದಲ್ಲಿ ಒಂದು ಆಯೋಗ ಮಾಡಿ ಅದರಲ್ಲಿ ನಮಗೆ ಇದು ಬೇಗ ಅತಿ ಶೀಘ್ರದಲ್ಲೇ ನಿಮ್ಗದೊಂದು ಆ ವ್ಯವಸ್ಥೆ ಮಾಡ್ತೀವಿ ಮತ್ತೆ ಸಾವಿರದ ಒಂಬೈನೂರ ತೊಂಬತ್ನಾಕರಲ್ಲಿ ಅದರಲ್ಲಿ ಏನ್ ಮಾಡ್ತೇ ಸರ್ಕಾರನ ಒಂದು ಅಫಿಡವಿಟ್ ಸಲ್ಲಿಸುತ್ತೆ ಬಹುಶಃ ಏನಾದರೂ ಆ ಜಾಗದಲ್ಲಿ ಒಂದು ಮಂದಿರ ಇತ್ತು ಅಂತ ಏನಾದರೂ ಸಾಬೀತು ಮಾಡಿದ್ರೆ ಸರ್ಕಾರದ ವತಿಯಿಂದಾನೇ ನಾವೊಂದು ಮಂದಿರ ಕಟ್ಸ್ಕೊಡ್ತೀವಿ ಅನ್ನೋಂತ ಒಂದು ಅಫಿಡವಿಟ್ ಕೂಡ ಸಲ್ಲಿಸುತ್ತೆ ಸದಾದ ಮೇಲೆ ಶತಾಯಗತಾಯ ಹಿಂದೂ ಓಕೆ ಶತಾಯಗತಾಯ ಏನಂದ್ರೆ ವಿಶ್ವ ಹಿಂದೂ ಪರಿಷತ್ತು ಅಲ್ಲಿ ಮಾಡಲೇಬೇಕು ಅಲ್ಲಿ ರಾಮ ಮಂದಿರ ಕಟ್ಟಲೇಬೇಕು ಅಂತಿರುತ್ತೆ ಸಾವಿರದ ತಿರ್ಗಾ ಮತ್ತೆ ಎರಡ್ ಸಾವಿರದ ಎರಡನೇ ಇಸ್ವಿ ಜನವರಿ ತಿಂಗಳಲ್ಲಿ ಅವಾಗಲೂ ಸಹ ಅಲ್ಲಿ ಪ್ರಧಾನಮಂತ್ರಿಗಳಾದ ವಾಜಪೇಯಿ ಅವರು ಅಯೋಧ್ಯ ಸಮಿತಿ ರಚಿಸ್ತಾರೆ ಅಲ್ಲಿಂದ ಅವರು ಒಡತನ ಯಾರಿಗೆ ಸೇರಿದ್ದು ಅಹ್ ಅನ್ನೋದನ್ನ ನಿರ್ಧರಿಸಲು ಅಹಾಬಾದ್ ಕೋಟಲ್ಲಿ ಅವಾಗ ಅಂದ್ರೆ ಬಿ ಜೆ ಅವರಿಗೆ ಸಂಘ ಪರಿವಾರದವರಿಗೆ ಇಷ್ಟೆಲ್ಲ ಆಗೋಗಿದೆ ಮಂದ್ರ ಕೆಟ್ಟೋಗಿದೆ ತಿರುಗ ಅದಾದ್ಮೇಲೆ ನಾವು ಸುಗ್ರೀವಾಜ್ಞೆ ಮಾಡಿ ತಂದು ಅವರು ಅದನ್ನ ಮಾಡ್ಕೋಬಹುದಾಗಿತ್ತು ಆದ್ರೆ ಬೇಡ ಅಧಿಕೃತವಾಗಿದ್ದು ನ್ಯಾಯಾಲಯ ಮುಖಾಂತರವಾಗ್ಲಿ ಒಂದು ಒಳ್ಳೆಯದಾಗ್ಲಿ ಅಂತ ಅವಾಗಿನ ನರಸಿಂಹರಾವ್ ಸರ್ಕಾರ ಆದ್ಮೇಲೆ ಬಂದಿದಂತ ವಾಜಪೇಯಿ ಸರ್ಕಾರ ಏನು ಮಾಡ್ತಾರೆ ಅಂದ್ರೆ ಎರಡು ಸಾವಿರದ ಎರಡರಲ್ಲಿ ಅವರು ನ್ಯಾಯಾಲಯಕ್ಕೆ ಹೋಗಿ ಅದಕ್ಕೊಂದು ಅಲಹಾಬಾದ್ ಹೈಕೋರ್ಟ್ ನಲ್ಲಿ ಒಂದು ಲಕ್ನೋದಲ್ಲಿ ವಿಶೇಷ ತಿದ್ದಸದಸ ಪೀಠನ ಕಟ್ಬಿಟ್ಟು ಅಲ್ಲಿ ನಿಜವಾಗ್ಲೂ ಮಂದಿರ ಇತ್ತ ಅಥವಾ ಮಸೀದಿ ಇತ್ತಾ ಅಂತ ಒಂದು ವರದಿ ಕೊಡ್ಬೇಕು ಅಂತ ಹೇಳ್ತಾರೆ ವಿಷಯದ ಪರಿಷತ್ ಎರಡು ಸಾವಿರದ ಎರಡು ಮಾರ್ಚ್ ಹದಿನೈದರಂದು ರಾಮ ಮಂದಿರ ಕಟ್ಟಬೇಕು ಅಂತ ಮತ್ತೆ ಎಲ್ಲರನ್ನು ಕರೆದಾಗ ಗುಜರಾತಿಂದ ಒಂದಷ್ಟು ಜನ ಹೋಗಿ ಬರ್ತಾರೆ ಆಗ ಬಿಡೋಲ್ಲ ಸೊ ವಾಪಸ್ ಬರ್ತಾ ಇರಬೇಕಂದ್ರೆ ವಗ ಗೋಧ್ರಾ ಅನ್ನೋ ಕಡೆಯಲ್ಲಿ ಗೊತ್ತಿರುತ್ತೆ ಎರಡು ಬೋಗಿಲಿ ಬರ್ತಾ ಇರುತ್ತೆ ಆ ಗೋಧ್ರಾ ಅನ್ನೋ ಜಾಗದಲ್ಲಿ ಅದು ಕಾಫಿಗೋ ಅಥವಾ ತಿಂಡಿಗೋ ಅನ್ನೋ ನಿಲ್ಸಿರ್ತಾರೆ ಅದು ನಿಲ್ಸಿರಬೇಕಿದ್ರೆ ಅಲ್ಲಿರೋ ಮುಸಲ್ಮಾನರಿಗೆ ಇಲ್ಲಿ ಇಡೀ ಬಂದರೆ ಕರ್ಸಬೇಕು ಹೋಗಿ ಬಂದಿರಂತ ಗೊತ್ತಿರುತ್ತೆ ಅದಕ್ಕೋಸ್ಕರ ಮಾಡ್ತಾರೆ ಅಂದರೆ ಹೊರಗಡೆಯಿಂದ ಚಿಲ್ಕ ಹಾಕ್ಬಿಟ್ಟು ಅವ್ರಿಗೆಲ್ಲ ಹೊರಗಡೆಯಿಂದ ಬೆಂಕಿ ಹಚ್ಚಿ ಅಂದರೆ ಏನೋ ಪೆಟ್ರೋಲ್ ಮತ್ತು ಸಿಮೆಂಟ್ ಹೆಸರಲ್ಲಿ ಬೆಂಕಿ ಹೆಚ್ಚಿ ಆ ಬೆಂಕಿ ಹಚ್ಚಿದ ಮೇಲೆ ಅಲ್ಲಿ ಸುಮ್ ಸುಮಾರು ಒಂದು ಎಪ್ಪತ್ತು ಜನ ಚಿಕ್ಕ ಮಕ್ಕಳು ದೊಡ್ಡವರು ಗಂಡಸರು ಹೆಂಗಸರು ಅಂತ ಹೇಳಿದ್ರೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನ ಒಂದು ಐವತ್ತೆಂಟು ಕರಸೇವಕರು ಅಂತ ಹೇಳ್ತಾರೆ ಅಧಿಕೃತವಾಗಿ ಐವತ್ತೆಂಟು ಅಂತ ಹೇಳ್ತಾರೆ ಅದಕ್ಕೆ ಅದಕ್ಕಿಂತ ಜಾತಿ ಜನ ಕರಸೇವಕರು ಸುಟ್ಟು ಕರಕಲಾಗೋಗ್ತಾರೆ ಆ ರೀತಿಯ ಸುಟ್ಟು ಕರಕಲಾಗಿದ್ದ ತಕ್ಷಣ ಇಡೀ ದೇಶದಲ್ಲಿ ಒಂಥರ ಅದು ಅದು ಜನರಲ್ಲಿ ಹಿಂದೂಗಳಲ್ಲಿ ಭಾವನೆ ಮೂಡುತ್ತೆ ಆ ಭಾವನೆ ನಂತರ ಬರೀ ಹಿಂದೂಗಳಲ್ಲಿ ಅಂತ ಅಂದರೆ ಬರೀ ಹಿಂದೂ ಆದರೆ ಇಡೀ ದೇಶದಲ್ಲಿ ಮೂಡ್ತು ಅಂತ ಹೇಳಿದ್ರೆ ಗುಜರಾತ್ ಅಲ್ಲಂತೂ ತುಂಬಾ ನಡಮೆದ ನಡೆದೋಗುತ್ತೆ ಆವಾಗಲೇ ಆಗಿನ ಕಾಲದಲ್ಲಿ ಆವಾಗಿನೂ ಏನ್ ಪ್ರಧಾನಮಂತ್ರಿ ಆಗಿದ್ರು ಆಗ ಮುಖ್ಯಮಂತ್ರಿಗಳಾಗಿ ಅವರು ಅಧಿಕಾರ ಸ್ವೀಕರಿಸಿರ್ತಾರೆ ಸ್ವೀಕರಿಸಿ ಕೆಲವೇ ತಿಂಗಳಾಗಿರುತ್ತೆ ಆ ಕೆಲವೇ ತಿಂಗಳಲ್ಲಿ ಅವರು ಎಷ್ಟೇ ಕಷ್ಟಪಟ್ಟು ಎಷ್ಟೇ ಮಾಡಿದ್ರು ಜನ ಒಪ್ಕೊಳ್ಳಲ್ಲ ಜನ ಅಂದ್ರೆ ಸುಮಾರು ಒಂದು ದೊಡ್ಡದಾದಲ್ಲಿ ನರಹತ್ಯೆ ಆಗುತ್ತೆ ಹಿಂದೂ ಮತ್ತೆ ಮುಸಲ್ಮಾನ ಗಲಾಟೆ ಆಗುತ್ತೆ ಆದರೂ ಸುಮಾರು ಒಂದು ಎರಡು ಮೂರು ತಿಂಗಳ ಕಾಲ ನಡೆದು ಕೊನೆಗೆ ಅದು ಒಂದು ತಹಬದಿಗೆ ಬರುತ್ತೆ ಆದ್ರೂ ಅದು ನರೇಂದ್ರ ಮೋದಿ ಅವರ ಆಡಳಿತದ ಒಂದು ಕಪ್ಪು ಚುಕ್ಕಿಯಾಗಿ ಉಳ್ಕೊಂಡು ಬಿಡತ್ತೆ ಏಪ್ರಿಲ್ ಎರಡ್ ಸಾವಿರದ ಮೂರು ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಒಂದು ಮಧ್ಯಂತರ ತೀರ್ಪು ಕೊಡುತ್ತೆ ಆ ಮಧ್ಯಂತರ ತೀರ್ಪಲ್ಲಿ ಏನಪ್ಪಾ ಇರುತ್ತೆ ಅಂತ ಹೇಳಿದ್ರೆ ಅಲ್ಲಿ ಹತ್ತನೇ ಶತಮಾನದಲ್ಲಿ ದೇವಸ್ಥಾನ ಇತ್ತು ಆ ದೇವಸ್ಥಾನದಲ್ಲಿ ಒಡದಲ್ಲಿ ಮಸೀದಿ ಕಟ್ಟಿದೆ ಅಂತ ಹೇಳಿದೊಂದು ವರದಿ ಕೊಡುತ್ತೆ ಆದರೆ ಮುಸಲ್ಮಾನ ಇದನ್ನ ಒಪ್ಕೊಳ್ಳೋಕೆ ಸಿದ್ಧ ಆಗಿರಲ್ಲ ಆಗ ಕಂಚಿಯ ಸ್ವಾಮಿಗಳಾಗಿದ್ದಂಥ ಜಯೇಂದ್ರ ಸರಸ್ವತಿಗಳು ಹೋಗಿ ಮಧ್ಯಸ್ಥಿಕೆ ವಹಿಸ್ತಾರೆ ಅದು ಮಧ್ಯಸ್ಥಿಕೆ ವಹಿಸೋದನ್ನು ಯಾರೂ ಒಪ್ಕೊಳ್ಳೋದಿಲ್ಲ ಸೊ ಲಿಬ್ರಾನ್ ಆಯೋಗ ಹದಿನೇಳು ವರ್ಷಗಳ ನಂತರ ಎರಡು ಸಾವಿರದ ಒಂಬತ್ತು ಜೂನ್ ಮೂವತ್ತರಂದು ಅಂದರೆ ಪ್ರಧಾನಮಂತ್ರಿಗಳಾಗಿದ್ದಂಥ ಶ್ರೀ ಮನಮೋಹನ್ ಸಿಂಗ್ ಸಿಂಗ್ರವ್ರಿಗೊಂದು ವರದಿನ ಒಪ್ಪಿಸ್ತಾರೆ ವರದಿನ ಕೊಡ್ತಾರೆ ಆ ವರದಿ ಕೊಟ್ಟರು ಅದರಲ್ಲಿ ಏನಿದೆ ಅಂತ ಇದುವರೆಗೂ ಅದನ್ನು ಗೊತ್ತಿಲ್ಲ ಸೊ ಹಾಗೆ ಆಗಿ ಉಳ್ಕೊಂಡ್ಬಿಡುತ್ತೆ ಕೊನೆಗೆ ಎರಡ್ ಸಾವಿರದ ಹತ್ತು ಸೆಪ್ಟೆಂಬರ್ ಇಪ್ಪತ್ನಾಲ್ಕಲ್ಲಿ ಅಯೋಧ್ಯತ ವಿವಾದಿತವಾಗಿ ಅಲ್ಲಿ ಏನಿದೆಯಲ್ಲ ಅಲ್ಲಿನ ನ್ಯಾಯಾಲಯ ಅಲ್ಲಿ ಹೈಕೋರ್ಟ್ ಅಲಹಾಬಾದ್ ಹೈಕೋರ್ಟ್ ನಾನು ಕೋರ್ಟ್ ನಾನು ವರದಿ ಕೊಡ್ತೀನಿ ಅಂತ ಹೇಳಿದಾಗ ಇಡೀ ದೇಶದಲ್ಲಿ ಮುನ್ನೆಚ್ಚರಿಕೆ ಕ್ರಮ ಕೊಡಕ್ಕೆ ಹೋಗುತ್ತೆ ತಿರ್ಪು ಬಂದರೆ ರಮೇಶ್ ಚಂದ್ರ ತ್ರಿಪಾಠಿ ಅವರ ಒಂದು ಅಹ್ ತಿರ್ಗಾ ಒಂದು ಆಜ್ಞೆ ಒಂದು ಇದು ಇದು ಏನೋ ಅರ್ಜಿ ಸಲ್ಲಿಸ್ತಾರೆ ಇಲ್ಲ ಅಲ್ಲಿ ತುಂಬಾ ಗಲಾಟೆ ಆಗ್ಬೋದು ಅದನ್ನ ನೀವು ಕೊಡಬೇಕು ಅಂತ ಹೇಳಿದ್ರೆ ಸೊ ಅದಕ್ಕೋಸ್ಕರ ಅಂದರೆ ಮತ್ತೆ ಅದು ಮುಂದುವರಿಯುತ್ತ ಹೋಗುತ್ತೆ ಮುಂದ್ಕೊಂಡು ಹೋಗಿ ಅದು ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ನಿಗದಿ ಕೊಡ್ತಾಗ ಹಿಂದೂಗಳಲ್ಲಿ ಒಂಥರ ಕಾರ್ಮೋಡ ಏನಾಗುತ್ತೆ ಏನು ಅಂತ ಗೊತ್ತಿರಲ್ಲ ಕೊನೆಗೆ ಸೆಪ್ಟೆಂಬರ್ ಮೂವತ್ತು ಮಧ್ಯಾಹ್ನ ಮೂರು ಮೂವತ್ತಕ್ಕ ಒಂದು ಐತಿಹಾಸಿಕ ತೀರ್ಪು ಬರುತ್ತೆ ಆ ಐತಿಹಾಸಿಕ ರಾಮ ಬಿಸಿಲಿ ಅಲ್ಲಿ ಒಂದು ಅಂತ್ಯ ಆಗತ್ತೆ ಅಲ್ಲಿ ಏನಂತ ಹೇಳಿದ್ರೆ ಅಲ್ಲಿ ಮೂರು ಜನ ಅಂದರೆ ಹಾವು ಸಾಯಬಾರ್ದು ಕೋಲು ಮುರಿಬಾರ್ದು ಅನ್ನೋದಕ್ಕೆ ಹೇಗೆ ಏನು ಮಾಡ್ತಾರೆ ಅಂದರೆ ಅಲ್ಲಿನ ತ್ರಿಪದ ತ್ರಿಸದಸ ಪೀಠ ಏನು ಮಾಡುತ್ತೆ ಅಂತ ಹೇಳಿದ್ರೆ ಆ ಮೂರು ಜಾಗ ಎರಡು ಪಾಯಿಂಟ್ ಏಳು ಏಳು ಇತ್ತಲ್ಲ ಆ ಮೂರನ್ನು ಮೂರು ಭಾಗ ಮಾಡುತ್ತೆ ಒಂದು ಭಾಗನ ಹಿಂದೂಗಳಿಗೆ ಒಂದು ಭಾಗನ ಮುಸಲ್ಮಾನರಿಗೆ ಇನ್ನೊಂದು ಭಾಗನ ನಿರ್ಮೋಹಿಯ ಕಾಡ ಹೀಗೆ ಮೂರು ಜನಕ್ಕೂ ಮೂರು ಭಾಗ ಹಂಚಿ ಮಾಡುತ್ತೆ ಆದರೆ ಇದನ್ನ ಯಾರಿಗೂ ಅಸಮಾಧಾನ ಆಗುತ್ತೆ ಇದರ ಬಗ್ಗೆ ಯಾರಿಗೂ ಇಷ್ಟ ಇರೋದಿಲ್ಲ ಅದಕ್ಕಿಂತ ಜಾಸ್ತಿಯಾಗಿ ಮುಸಲ್ಮಾನರಿಗೆ ಇಲ್ಲ ಇದು ನಮ್ಗೆ ಇಡೀ ಪ್ರದೇಶ ನಮ್ದೇ ಬರಬೇಕು ನಮ್ದೇ ಆಗಿತ್ತು ಅಂತ ಹೇಳಿ ಅವರು ಮುಸಲ್ಮಾನರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿಂದ ಮುಂದ್ಗಡೆ ಇನ್ನೊಂದು ಉಚ್ಚ ನ್ಯಾಯಾಲಯಕ್ಕೆ ಸುಪ್ರೀಂ ಕೋರ್ಟ್ ಮೇಲೆ ಮೆಟ್ ಮೆಟ್ಲ್ ಹಾಕ್ತಾರೆ ಅಲ್ಲಿಂದ ಸುಮಾರು ಮತ್ತೆ ಗೊಗೋಯ್ ಅಂತ ಏನಂತಾರಲ್ಲ ಸಿ ಓಕೆ ಸಿ ರಂಜನ್ ಗೊಗೋಯಿ ಅವರ ನೇತೃತ್ವದಲ್ಲಿ ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಅಲ್ಲಿ ತಿರ್ಗಾ ಮತ್ತೆ ಅದು ನಡೆಯುತ್ತೆ ಉತ್ಕತನ ನಡೆಯುತ್ತೆ ನಡೆದ ಮೇಲೆ ಅಲ್ಲಿ ಕೆ ಕೆ ಮೊಹಮ್ಮದ್ ಅಂತ ಇರ್ತಾರೆ ಅವರು ಅಲ್ಲಿಯ ಉತ್ಕತನ ಅಲ್ಲಿ ವಸ್ತು ಸಂಗ್ರಹಾಲಯದ ಅವರ ಅಧಿಕಾರಿಗಳಾಗಿರ್ತಾರೆ ಅವರು ಸಹ ಅಲ್ಲಿ ಹೇಳ್ತಾರೆ ಇಲ್ಲ ಇಲ್ಲಿ ಇದು ಹಿಂದೂ ದೇವಾಲಯ ಇತ್ತು ಅಂತ ಯಾಕೆಂದ್ರೆ ಅಲ್ಲಿ ಸಿಕ್ಕಿದಂಥ ಮಡಕೆಗಳು ಸಿಕ್ಕಿದೆ ಕೊಡುಗೆಗಳು ಸಿಕ್ಕಿದೆ ಅಲ್ಲಿಂದ ಮಂದಿರಗಳು ಸಿಕ್ಕಿದೆ ಇದೆಲ್ಲ ಸಿಕ್ಕಿರೋದು ಅಂತ ಹೇಳಿದ್ರೆ ಇದು ಯಾವುದು ಮಸೀದಿಯ ಕುರುಗಳೆಲ್ಲ ಇಲ್ಲೊಂದು ಹಿಂದೂ ದೇವಾಲಯ ಇತ್ತು ಅಂತ ಹೇಳಿ ಸೊ ಅದಾದ್ಮೇಲೆ ಸುಮಾರು ನೂರ ಮೂವತ್ನಾಲ್ಕು ವರ್ಷಗಳ ನಾನಾ ಹಂತದಂತಹ ವಿಚಾರಗಳು ಎಲ್ಲ ನಡೆದ ಮೇಲೆ ನವಂಬರ್ ಒಂಬತ್ತನೇ ತಾರೀಕು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಂಜನ್ ಗೊಗೋಯ್ ನೇತೃತ್ವದಲ್ಲಿ ಒಂದು ತೀರ್ಪು ಕೊಡತ್ತೆ ಆ ತೀರ್ಪು ಏನಂತಂದ್ರೆ ಅದ್ಭುತವಾದ ತೀರ್ಪು ಅದರ ಪ್ರಕಾರ ಈ ಇದರಲ್ಲಿ ನಿರ್ಮೋಹಿ ಅಕಾಡ ಮಂದಿರಕ್ಕೂ ಮತ್ತೆ ವಕ್ಫ್ ಬೋರ್ಡ್ ಇದು ಯಾವುದಕ್ಕೂ ಅವರ ಅರ್ಜಿಗಳನ್ನೆಲ್ಲ ವಜಾ ಮಾಡಿ ಇದು ಸಂಪೂರ್ಣವಾದ ಅದು ಒಂದೊಂದು ಹಿಂದೂ ದೇವಾಲಯ ಇತ್ತು ಅನ್ನೋದಕ್ಕೆ ಕುರು ಇದೆ ಹಾಗಾಗಿ ಆ ಎರಡು ಪಾಯಿಂಟ್ ಏಳು ಏಳು ಎಕರೆಯಷ್ಟು ಜಮೀನಿದೆಯಲ್ಲ ಅದು ರಾಮ ಮಂದಿರಕ್ಕೆ ಕಟ್ಟಬೇಕು ಹಾಗಾಗಿ ರಾಮ ಶಿಲಾನ್ಯಾಸಕ್ಕೆ ಹಸ್ತಾಂತರ ಮಾಡಬೇಕು ಅಂತ ಹೇಳ್ತಾರೆ ಅಷ್ಟೊತ್ತಗಾಗ್ಲೆ ಸುಮಾರು ಗಲಾಟೆ ಆಗ್ಬೋದು ಅಂದ್ಕೊಂಡಿರ್ತಾರೆ ಆದರೆ ಬಹುಶಃ ಅದು ಗಲಾಟೆ ಆಗದಲ್ಲ ಅತ್ಯಂತ ಬಂದಿದ್ದಂತಹ ಈಗಾಗಲೇ ಹಿಂದಿನ ಮುಖ್ಯಮಂತ್ರಿ ಆಗಿದ್ದಾಗ ಸಮಯದಲ್ಲಿ ಆಗಿದ್ದಂಥ ಗಲಾಟೆಯಿಂದ ಗೊತ್ತಿತ್ತು ಅದರಲ್ಲಿ ಅವರಿಗೆ ಅವರ ಅನುಭವ ಇತ್ತು ಸೊ ಹಾಗಾಗಿ ಈ ಸತಿ ಯಾವುದೇ ರೀತಿಯಾದ ಗಲಾತೆಗೆ ಆಸ್ಪದೆ ಕೊಡದೆ ಇರುವಂತೆ ಚೆನ್ನಾಗಿ ಒಂದು ಪ್ರಧಾನಮಂತ್ರಿಗಳಾಗಿದ್ದಂತಹ ನರೇಂದ್ರ ಮೋದಿ ಅವರು ಅದನ್ನು ಇಟ್ಕೊಳ್ತಾರೆ ಸೊ ಅದಾದ್ಮೇಲೆ ಮೂರು ನಾಲ್ಕು ಇದಾದ್ಮೇಲೆ ರಾಮ ಮಂದಿರ ಒಂದೊಂದು ಟ್ರಸ್ಟ್ ಮಾಡಬೇಕು ಅಂತ ಹೇಳ್ತಾರೆ ಒಂದು ಮೂರ್ನಾಲ್ಕು ತಿಂಗಳ ಗಡುವುದನ್ನು ಸುಪ್ರೀಂ ಕೋರ್ಟ್ ಕೊಡುತ್ತೆ ಮೂರ್ನಾಲ್ಕು ತಿಂಗಳ ಒಂದು ಟ್ರಸ್ಟ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ನ ಏನು ಆಜ್ಞೆ ಇದೆ ಅದರ ಇದೆ ಅವ್ರ ಸರ್ಕಾರ ಒಂದು ಟ್ರಸ್ಟ್ ಮಾಡುತ್ತೆ ಅದಕ್ಕೊಂದು ಒಂದು ಅದು ಏನು ಸ್ವಂತ ಒಂದು ಸ್ವತಂತ್ರವಾದ ಒಂದು ಟ್ರಸ್ಟ್ ಮಾಡುತ್ತೆ ಟ್ರಸ್ಟ್ ಮಾಡಿ ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ತು ಒಂದು ಸುವರ್ಣಾಕ್ಷರದಲ್ಲಿ ಬಂದಿರುವಂತಹ ಸಮಯ ಆ ಸಮಯದಲ್ಲಿ ಅಂತ ಹೇಳಿದ್ರೆ ಅಲ್ಲಿ ಒಂದು ಪ್ರಪ್ರಥಮ ಬಾರಿಗೆ ಶಿಲಾನ್ಯಾಸ ಅಧಿಕೃತವಾಗಿ ಶಿಲಾನ್ಯಾಸ ಮಾಡ್ತಾರೆ ಆಗ ನರೇಂದ್ರ ಮೋದಿ ಅವರೇ ಶಿಲಾನ್ಯಾಸ ಮಾಡಿ ಕಟ್ಟಡ ಕಟ್ಟಬೇಕು ಅಂತ ಹೇಳ್ತಾರೆ ಆಗ್ಲೇನೆ ಅಂದ್ರೆ ಇನ್ನು ಎರಡು ವರ್ಷದಲ್ಲಿ ಅಲ್ಲಿ ಭವ್ಯವಾದ ಇನ್ನು ನಾಲ್ಕು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತು ಆಗಸ್ಟ್ ಐದರಲ್ಲಿ ಇನ್ನು ನಾಲ್ಕು ವರ್ಷಗಳಲ್ಲಿ ಅದೊಂದು ಭವ್ಯವಾದ ದೇವರ ರಾಮ ಮಂದಿರ ಕಟ್ಟತ್ತೆ ಅಂತ ಅದಕ್ಕೆ ಭವ್ಯ ಬುನಾದಿಯನ್ನು ಹಾಕ್ತಾರೆ ಹೀಗಾಗಿ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಐದನೇ ತಾರೀಕು ಶಿಲಾನ್ಯಾಸ ಆಗತ್ತೆ ಈಗ ಅಲ್ಲಿಂದ ನಾಲ್ಕು ವರ್ಷಗಳ ಕಾಲ ಸತತವಾಗಿ ಹಿಂದೂಗಳ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಲ್ಲಿ ಈಗ ಭವ್ಯವಾಗಿ ಎದ್ದಿದೆ ಆ ಭವ್ಯವಾಗಿ ಎದ್ದಿರೋದನ್ನ ಈಗ ಇನ್ನೂ ಇವಾಗ ಮುಂಚೆ ಹೇಳಿದೆ ಅಲ್ಲಿ ಗರ್ಭಗುಡಿ ಸಿದ್ಧವಾಗಿದೆ ಅಲ್ಲಿ ನಮ್ಮ ಇನ್ನೂ ಖುಷಿ ಇಂದ್ರೆ ಕರ್ನಾಟಕದಂತಹ ಕರ್ನಾಟಕದ ಶಿಲ್ಪಿ ಕೆತ್ತಿರುವಂಥದ್ದನ್ನೇ ಮೈಸೂರಿನ ಶಿಲ್ಪಿ ಕೆತ್ತಿರುವಂತಹ ನಮ್ಮ ಮೂರು ವಿಗ್ರಹಗಳನ್ನ ಮಾಡಿದ್ರು ಇಬ್ರು ಕರ್ನಾಟಕದವರು ಒಬ್ಬರು ಮತ್ತೆ ರಾಜಸ್ಥಾನದವರು ಅದರಲ್ಲಿ ನಮ್ಮ ಕರ್ನಾಟಕದವರು ಅಂತಾನೆ ಆಗಿರುವಂಥ ಕೇದಾರ್ನಲ್ಲಿ ಶಂಕರಾಚಾರ್ಯನ ಕೆತ್ತಿದಂತಹ ಶಿಲ್ಪಿ ಮತ್ತೆ ಸುಭಾಷ್ ಚಂದ್ರ ಬೋಸ್ನ ಕೆತ್ತಂತಹ ಶಿಲ್ಪಿನ ಇಲ್ಲೂ ಸಹ ಕೆತ್ತಿದ್ದಾರೆ ಸೊ ಅವ್ರ ಮೂರು ಜನ ಕೆತ್ತಿದರಲ್ಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ ಸೊ ಹಾಗಾಗಿ ಅದರ ಧಾರ್ಮಿಕ ವಿಧಿವಧನೆಗಳೆಲ್ಲ ಸರಿಯಾಗಿ ನಡೀತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡನೇ ತಾರೀಕು ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ಅಂತ ಹೇಳುವ ಅಭಿಜಿನ್ ಲಗ್ನದಲ್ಲಿ ನಮ್ಮ ಭವ್ಯವಾದ ರಾಮ ಮಂದಿರ ಅಲ್ಲಿ ಅಧಿಕೃತವಾಗಿ ಉದ್ಘಾಟನೆ ಆಗಲಿದೆ ಈ ರೀತಿಯಾದ ಉದ್ಘಾಟನೆ ಆಗದಿಕ್ಕೆ ಸುಮಾರು ಜನರು ಅಂದ್ರೆ ಈ ಅಯೋಧ್ಯೆ ಹೋರಾಟ ಇಷ್ಟು ಇತ್ತು ಅಂದ್ರೆ ನಾವು ಹೇಳಿದ್ರೆ ಮೂರು ಸರಣಿಗಳಲ್ಲಿ ನೋಡ್ಕೊಂಡ್ ಬಂದ್ಬಲ್ಲ ಅಂದ್ರೆ ಲಕ್ಷಾಂತರ ಜನರದಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ ಅದಲ್ದಲ್ಲೇ ಲಕ್ಷಾಂತರ ಜನರಿಗೆ ತಮ್ಮ ದೇಣಿಗೆ ಕೊಟ್ಟಿದ್ದಾರೆ ನಮಗೆ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ಪಿಲಿ ಎಲ್ಲಾರ ಕಡೆ ಕರೋನಾ ಇತ್ತು ಕರೋನಾ ಇದ್ದ ಸಮಯದಲ್ಲೂ ಸಹ ಇದಕ್ಕೆ ರಾಮ ಮಂದಿರದಕ್ಕೆ ಒಂದು ದುಡ್ಡು ಕಲೆಕ್ಟ್ ಮಾಡಬೇಕು ಅಂತ ಹೇಳಿದಾಗ ಎಲ್ಲರ ಮನೆ ಮನೆಗಳಿಗೆ ಹೋದಾಗ ನಮ್ಮ ನಿರೀಕ್ಷೆಗೂ ಮೀರಿ ಅಂದ್ರೆ ಐದು ಸಾವಿರ ಕೋಟಿಗಳಷ್ಟು ಹಣನ ಸಂಗ್ರಹ ಆಗಿ ಕೊಟ್ಟಿದ್ದಾರೆ ಸೊ ಆ ಖರ್ಚಿನಲ್ಲಿ ಸರ್ಕಾರದ ಯಾವುದೇ ಖರ್ಚು ಸರ್ಕಾರದ ಖರ್ಚಿಲ್ಲದರನೆ ಜನರೇ ಕೊಟ್ಟಂತ ದುಡ್ಡಿನಲ್ಲಿ ಅಲ್ಲೊಂದು ಭವ್ಯವಾದ ಮಂದಿರ ನಿರ್ಮಾಣ ಆಗ್ತಿದೆ ನಾವು ಚಿಕ್ಕ ವಯಸ್ಸಲ್ಲಿ ಒಂದು ಕಟ್ತಾ ಇದ್ವಿ ಅವಾಗ ಹೇಳ್ತಾ ಇದ್ವಿ ಪಣವಿದ ಮೇಲೆ ಪಣವಿದ ಮೇಲೆ ರಾಮನ ಮೇಲಾಣೆ ಮಂದಿರವಲ್ಲೇ ಕಟ್ಟುವೆವು ಪಣವಿದ ರಾಮನ ಮೇಲಾಣಿ ಮಂದಿರವಲ್ಲೇ ಕಟ್ಟುವೆವು ಅಂತ ಹೇಳ್ತಾ ಇದ್ವಿ ನಾನು ಚಿಕ್ಕ ಹುಡುಗ ಇರುವಾಗ ಅನ್ಕೊಂಡಿದ್ದೆ ಅದು ಅದು ಬರೀ ನನ್ನ ಆಗತ್ತೋ ಇಲ್ವೋ ಯಾಕೆಂದ್ರೆ ನಾವು ಅಯೋಧ್ಯೆ ನಾವು ಇದರಲ್ಲಿ ಏನು ರಾಮನ್ ಕಾಲದಲ್ಲಿ ಇರಲಿಲ್ಲ ರಾಮನ್ ಕಾಲದಲ್ಲಿ ವಾನರಾಗಿದ್ವೋ ಇಲ್ಲವೇ ಗೊತ್ತಿಲ್ಲ ಅವಾಗ ಸಿಕ್ಕಿರ್ಲಿಲ್ಲ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಸೀರಿ ಕರಸೇವೆ ನಡೆದಾಗ ನಾವೇ ಚಿಕ್ಕ ಹುಡುಗರ ಹೋಗಕ್ಕಾಗಿರ್ಲಿಲ್ಲ ಅಥವಾ ನಾವ್ ಇರೋ ಅಂದ್ರೆ ರಾಮನ ಮಂದಿರ ಆಗತ್ತಾ ಅಥವಾ ಬರೀ ಈ ಪ್ರಣವಿದ ರಾಮನ ಮೇಲಾಣೆ ಮಂದಿರವಲ್ಲೇ ಕಟ್ಟಬೋದು ಹಾಗೆ ಅನ್ಕೊಂಡಿದ್ವಿ ಆದ್ರೆ ಅದೃಷ್ಟವಶಾತ್ ಒಂದು ಒಳ್ಳೆ ಕಾರ್ಯ ಆಗಿದ್ರೆ ಸುಮಾರು ಜನ ಸಹಾಯ ಇರುತ್ತೆ ಅನ್ನೋದಕ್ಕೆ ಸರ್ಕಾರ ಧರ್ಮ ರಕ್ಷಿತ ರಕ್ಷಿತಾ ಅಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ಧರ್ಮ ಮಾಡ್ಬೇಕಾದ್ರೆ ಒಳ್ಳೆ ಧರ್ಮದ ಕಾರ್ಯ ಮಾಡ್ತಿರಬೇಕು ಎಲ್ಲಾರ್ದು ಇರುತ್ತೆ ಅನ್ನೋದಕ್ಕೆ ಆಶೀರ್ವಾದ ಇರೋದಕ್ಕೆ ಅನುಗುಣವಾಗಿ ಎಲ್ಲಾರು ಸಹ ಒಟ್ಟಿಗೆ ಬಂದು ಈಗ ನಮ್ಮ ಕಾಲದಲ್ಲೇ ನಾ ಇರೋ ಕಾಲದಲ್ಲೇ ಅಲ್ಲಿ ಭವ್ಯವಾದ ರಾಮ ಮಂದಿರ ನಡೀತಾ ಇದೆ ಅವತ್ತಿನ ದಿವಸ ಇಡೀ ದೇಶಾದ್ಯಂತ ಎಲ್ಲ ಕಡೆಯೂ ತಳಿರೋದವ್ರಿಗೆ ಅದು ಸಂಭ್ರಮ ಸಡಗರ ನಡೀತಿದೆ ಇವಾಗ ಮುಂಚಿನ ಕಾಲದಲ್ಲಿ ಏನಂತ ಹೇಳಿದ್ರೆ ಒಬ್ರನ್ನೊಬ್ರು ಮಾತಾಡಬೇಕಿದ್ರೆ ಆ ಪಿಕ್ಚರ್ ನೋಡಿದ್ಯಾ ಈ ಪಿಕ್ಚರ್ ನೋಡಿದ್ಯಾ ಅದ್ ನೋಡಿದ್ಯಾ ಇದು ನೋಡಿದ್ಯಾ ಅಂತಿದ್ರು ಇವಾಗ ಯಾರು ಅದನ್ನು ಮಾತಾಡ್ತೀಯಲ್ಲ ಎಲ್ಲರೂ ಕೇಳ್ತಿರೋದು ನಿಮ್ಮ ಮನೆಗೆ ರಾಮ ಮಂದಿರದ ಮಂತ್ರಾಕ್ಷತೆ ಬಂತ ನಿಮ್ಮ ಮನೆಗೆ ರಾಮ ಮಂದಿರದ ಹೇಗೆ ಏನ್ ಮಾಡ್ತಾ ಇದ್ದೀರಾ ಯಾವ ರೀತಿ ಮಾಡ್ತಿದ್ರ ಅಂತ ಕೇಳ್ತಾ ಇದ್ದಾರೆ ಸೊ ಅದು ಒಂದು ಮತ್ತೆ ನಮ್ಮ ಮನೆಯಲ್ಲಿ ಎಲ್ಲ ಕರಿಬೇಕಾದ್ರೆ ಒಂದ್ ನಂತರದ ಎಲ್ಲ ಇಡೀ ದೇಶದಲ್ಲಿ ಎಲ್ಲಾರ ಮನೆಗಳು ಅಯೋಧ್ಯೆಯಿಂದ ನೇರವಾಗಿ ಬಂದಂತಹ ಅಂತರಾಕ್ಷತನ ಎಲ್ಲಾರ ಮನೆ ಮನೆಗೂ ತಗೊಂಡೋಗಿ ಕೊಡ್ತಾ ಇದ್ದಾರೆ ಸೊ ಮನೆ ಮನೆಗೆ ತಂದ್ರೆ ಎಲ್ಲಾರು ಕೊಡ್ತಾ ಇದ್ದಾರೆ ಎಲ್ಲಾರನೂ ಅಲ್ಲಿ ಅಯೋಧ್ಯೆಗೆ ಬರೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ತಮ್ಮ ತಮ್ಮ ಮನೆಗಳಲ್ಲೇ ಕೂತ್ಕೊಂಡು ಆ ಒಂದರಿಂದ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ನೇರ ಪ್ರಸಾರ ಏನಾಗುತ್ತೆ ಅದು ನೋಡಿ ಅಂತ ಹೇಳ್ತಿದ್ದಾರೆ ಇನ್ನೂ ಎಷ್ಟೊಂದು ಕಡೆ ಏನ್ ಮಾಡ್ತೀವಿ ಇಡೀ ದೇಶಾದ್ಯಂತ ಏನ್ ಮಾಡ್ತಾರೆ ಎಲ್ಲ ದೇವಸ್ಥಾನಗಳಲ್ಲೂ ದೊಡ್ಡ ದೊಡ್ಡ ದೂರದ ಟಿವಿ ಪರ್ದೆಗಳಲ್ಲಿ ಅಲ್ಲಿ ಹಾಕ್ತಾ ಇದ್ದಾರೆ ಟಿವಿ ಪರ್ದೆ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬಾ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ ಬೆಳಗ್ಗೆ ಬೇರೆ ಬೇರೆ ಹೋಮ ಹವನಾದಿಗಳು ಮಾಡ್ತಾ ಇದ್ದಾರೆ ಅದಾದ್ಮೇಲೆ ನಾನು ಸಂಜೆ ಇರುತ್ತೆ ಅಂತ ಹೇಳಿದ್ರೆ ದೀಪಾವಳಿ ಏನಿತ್ತು ಅಂದ್ರೆ ಎಲ್ಲರಿಗೂ ಗೊತ್ತಿರ್ಬೋದು ನಾವು ವಿಜಯದಶಮಿ ಇಂದ ವಿಜಯದಶಮಿ ದಿವಸ ರಾಮ ರಾವಣನ್ನ ಕೊಂದಿದ್ದು ಅಲ್ಲಿಂದ ಆತ ಹೋಗ್ಬೇಕಿದ್ರೆ ಇಪ್ಪತ್ತೊಂದು ದಿವಸಗಳಾಗುತ್ತೆ ಇವತ್ತು ಗೂಗಲ್ ಮ್ಯಾಪ್ ಅಲ್ಲಿ ನೀವು ಅಯೋಧ್ಯೆಯಿಂದ ಶ್ರೀಲಂಕಾದ ಶ್ರೀಲಂಕಾದಿಂದ ಅಯೋಧ್ಯೆಗೆ ಎಷ್ಟಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ನಾಲ್ಕು ಸಾವಿರದ ಒಂಬೈನೂರು ಕಿಲೋಮೀಟರ್ ಒಂಬೈನೂರು ಚಿಲ್ಲರೆ ಕಿಲೋಮೀಟರ್ ಆಗುತ್ತೆ ಅಂದ್ರೆ ನಡ್ಕೊಂಡು ಹೋದ್ರೆ ಇಪ್ಪತ್ತೊಂದು ದಿವಸ ಆಗುತ್ತೆ ರಾಮ ಲಕ್ಷ್ಮಣ ಮತ್ತೆ ಸೀತಾ ಮತ್ತೆ ಹನುಮಂತ ಈ ನಾಲ್ಕು ಜನ ಪುಷ್ಪ ವಿಮಾನದಲ್ಲಿ ಹೋಯ್ತು ಅಂತ ಹೇಳಿದ್ರೆ ನಿಮ್ಗೆ ಇದರಲ್ಲ ಕಪಿಸ್ ನಡ್ಕೊಂಡ್ ಬರ್ತಾರೆ ಆ ನಡ್ಕೊಂಡ್ಬಂದ್ ಇಪ್ಪತ್ತೊಂದು ದಿವಸ ಅಂದ್ರೆ ನಮ್ಮ ದಸರಾದ ಇಪ್ಪತ್ತೊಂದನೇ ದಿವಸಕ್ಕೆ ಕರೆಕ್ಟಾಗಿ ನಮ್ಗೆ ದಸರಾದ ಇಪ್ಪತ್ತೊಂದನೇ ಸರಿಯಾಗಿ ನಮಗೆ ದೀಪಾವಳಿ ಬರುತ್ತೆ ಆ ದೀಪಾವಳಿಗೆ ಪಟಾಕಿ ಹೊಡೆದು ಅಯೋಧ್ಯೆಗೆ ರಾಮ ಪ್ರವೇಶ ಮಾಡಿದಂಥ ದಿವಸ ಸೊ ಹಾಗಾಗಿ ಅಯೋಧ್ಯೆ ದೀಪಾವಳಿ ಅಂತ ಹೇಳ್ತೀವಿ ಇನ್ನು ಮುಂದೆ ಇಪ್ಪತ್ತೆರಡನೇ ತಾರೀಕು ಜನವರಿ ಇಪ್ಪತ್ತೆರಡನೇ ತಾರೀಕು ಅಧಿಕೃತವಾಗಿ ಮರಿ ದೀಪಾವಳಿ ಎಂದ್ರು ತಪ್ಪಾಗ್ಲಾರ್ದು ಯಾಕೆ ಅಂತ ಹೇಳಿದ್ರೆ ಅವತ್ತಿನ ದಿವಸ ಆ ದೀಪಾವಳಿ ದಿವಸ ರಾಮ ಅಯೋಧ್ಯೆಗೆ ಬಂದಿದ್ದ ಇವತ್ತು ವಿಜಯೋತ್ಸವದಿಂದ ಬಂದ ಈಗ ಐನೂರು ವರ್ಷಗಳ ದಾಸ್ಯದ ಸಂಕೇತನ ಕಳಿಸಿಕೊಂಡು ಅದೊಂದು ಭವ್ಯವಾದ ದೀಪ ಬರ್ತಿದೆ ಹಾಗಾಗಿ ಎಲ್ಲರೂ ಸಹ ಅವತ್ತಿನ ದಿವಸ ತಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಕನಿಷ್ಠ ಪಕ್ಷ ಐದು ದೀಪಗಳನ್ನ ಇಡಬೇಕು ದೀಪಾವಳಿ ಹೇಗೆ ನಮ್ಮ ಮುಂದೆ ಕಾರ್ತಿಕ ಮಾಸದಲ್ಲಿ ದೀಪಾವಳಿ ಮುಂದೆ ನಮ್ಮಲ್ಲಿ ಹೇಗೆ ದೀಪ ಇಡಬೇಕು ಅಂತಿದೆ ಇವತ್ತು ಬರೀ ಐದಲ್ಲ ಐದು ಲಕ್ಷ ಇಡಬೇಕು ಅಂತ ಜನ ಮಾಡ್ಕೊಂಡಿದ್ದಾರೆ ಎಲ್ಲ ದೇವಸ್ಥಾನಗಳಲ್ಲೂ ಸಹ ಎಲ್ಲ ಕಡೆಯೂ ದೀಪೋತ್ಸವ ಮಾಡ್ತಾ ಇದ್ದಾರೆ ತುಂಬಾ ಅತ್ಯದ್ಭುತವಾಗಿ ಅದನ್ನ ನಭೂತೋ ನಭವಿಷ್ಯತಿ ಅನ್ನೋ ರೀತಿಯೇ ಮಾಡಬೇಕು ಅಂತ ಎಲ್ಲರೂ ಸಿದ್ಧ ಮಾಡ್ಕೊಂಡಿದ್ದಾರೆ ಹಾಗಾಗಿ ನೀವು ಸಹ ನಾವು ಸಹ ಎಲ್ಲಾರು ಸೇರ್ಕೊಂಡು ನಮ್ಮ ಕಾಲದಲ್ಲಿ ಆಗ್ತಾ ಒಂದು ಪುಣ್ಯ ಕೆಲಸ ಆ ಪುಣ್ಯ ಕೆಲಸ ನಮ್ಮ ಕಣ್ಮುಂದೆ ಮುಂದೆ ಆಗ್ತಿದೆ ಅದಕ್ಕೆ ನಾವು ಸಾಕ್ಷಿಗಳಾಗ್ತಿದ್ವಿ ಮತ್ತೆ ನಾವು ಯಾವಾಗ್ಲೂ ನೋಡ್ತಾ ಇದ್ವಿ ನಮ್ಮ ಹಿಂದೂಗಳಲ್ಲಿ ನಾವು ನಾವು ಯಾವುದೋ ಒಂದು ದೇವಸ್ಥಾನಗಳಿಗೆ ಹೋದಾಗ ಅಯ್ಯೋ ಯಾರು ಕಟ್ಟಿದ್ರೆ ಗೊತ್ತಿಲ್ಲ ನಮ್ ತಾತ ಮುತ್ತಾತ ಸಾವಿರ ವರ್ಷ ಎರಡು ಸಾವಿರ ವರ್ಷ ಅಂತ ಕಟ್ತಿದ್ರು ಆದ್ರೆ ಮುಂದೆ ನಾವು ಹೋಗಿ ಹೇಳ್ಕೊಳ್ಬೋದು ಏ ಈ ದೇವಸ್ಥಾನ ಕಟ್ಟೋದಕ್ಕೆ ನನ್ನದು ಒಂದು ಅಳಿಲ್ ಸೇವೆ ಇದೆ ಯಾಕಂತ ಹೇಳಿದ್ರೆ ನಾವು ಎಂಬತ್ತೊಂಬತ್ತನೇ ತೊಂಬತ್ತೊಂದನೇ ಇಸವಿಲಿ ಇಟಿಎ ಸಂಗ್ರಹ ಮಾಡಿದಾಗ ಒಂದು ಕಾಲ ರೂಪಾಯಿ ಮತ್ತೆ ಇಟಿಎ ಸಂಗ್ರಹ ಮಾಡಿದಾಗೂ ನಾವು ಮಾಡಿದ್ವಿ ಅದಾದ್ಮೇಲೆ ನಾವು ಅಲ್ಲಿ ಹೋಗ್ಬೇಕಿದ್ರನ್ನ ಕರಸೇವೆ ಮಾಡುವಾಗ್ಲೂ ಮಾಡಿದ್ವಿ ಈಗ ಇಲ್ಲಿ ಹಣ ಸಂಗ್ರಹ ಮಾಡಿದಾಗ್ಲೂ ಮಾಡ್ಕೊಟ್ಟಿದ್ವಿ ಹಾಗಾಗಿ ಪ್ರತಿಯೊಬ್ಬರ ಅಲ್ಲಿ ಶ್ರಮದಾನ ಇದೆ ಒಬ್ಬರನ್ನ ಕರೆದು ಒಬ್ಬ ಯಾರೋ ಇಡೀ ದೇಶದಲ್ಲಿರುವಂತ ಅಂಬಾನಿನೋ ಅದಾನೋ ಅಥವಾ ಟಾಟಾನೋ ಬಿರ್ಲಾನೋ ಯಾರನ್ನ ಕರೆದು ಸರ್ಕಾರ ಹೇಳಿದ್ರೆ ಕಟ್ಟಿ ಕೊಟ್ಬಿಟ್ರು ಅವರು ಆ ರೀತಿಯ ಕಟ್ಟಿದ ದೇವಸ್ಥಾನ ಆಗ್ತಿತ್ತಂದ್ರೆ ಅವ್ರ ದೇವಸ್ಥಾನ ಆಗ್ತಿತ್ತೆ ಹೊರತು ಹಿಂದೂಗಳು ದೇವಸ್ಥಾನ ಆಗ್ತಿರ್ಲಿಲ್ಲ ಅದಕ್ಕೋಸ್ಕರ ತುಂಬಾ ಅದ್ಭುತವಾಗಿ ಏನ್ ಮಾಡಿದ್ರೆ ಪ್ರತಿಯೊಬ್ರು ಮನೆಯಿಂದ ಒಂದೊಂದು ರೂಪಾಯಿ ಎರಡು ರೂಪಾಯಿ ಮೂರ್ ಮೂರು ರೂಪಾಯಿ ಕಲೆಕ್ಟ್ ಮಾಡಿದರೆ ಎಷ್ಟೊಂದು ಜನ ಇಪ್ಪತ್ತು ರೂಪಾಯಿ ಕೊಟ್ಟಿರಂತ ಯಾರೋ ಭಿಕ್ಷಕಿ ಅಥವಾ ಯಾವುದೋ ಒಂದು ಕಸ ಗುಡಿಸೋಳಿಗೆ ತನಗೆ ಬರುವಂತಹ ನಲವತ್ತು ರೂಪಾಯಿಯಲ್ಲಿ ಇಪ್ಪತ್ತು ರೂಪಾಯಿನ ದೇಣಿಗೆ ಕೊಟ್ಟಿರಂತೆ ಆಕೆಗೂ ಸಹ ಅಲ್ಲಿ ಆಹ್ವಾನ ಪತ್ರಿಕೆ ಹೋಗಿದೆ ಯಾರ್ಯಾರಿಗೆ ಆಹ್ವಾನ ಪತ್ರಿಕೆ ಹೋಗಿದೆ ಅವರು ಸಂತೋಷವಾಗಿ ಹೋಗಿ ಬರಲಿ ಯಾರ್ಯಾರಿಗೆ ಆಹ್ವಾನ ಪತ್ರಿಕೆ ಸಿಕ್ಕಿಲ್ಲ ಅವರು ಮನೆಯಲ್ಲೇ ಕೂತ್ಕೊಂಡು ಮಾಡೋಣ ಮತ್ತು ಶ್ರೀರಾಮ ಜೈರಾಮ ಜೈ ಜೈರಾಮ ಅನ್ನೋ ಒಂದು ಒಂದು ಬೀಜಾಕ್ಷರಿ ಮಂತ್ರ ಇದೆ ಅದನ್ನು ಪಟ್ಸ್ತಾ ನಾವು ಸಂತೋಷವಾಗಿರೋಣ ಅಂಥೇಳಿ ಈ ಸರಣಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಮುಂದಿನ ಸರಣಿಲಿ ರಾಮಾಯಣದ ಬಗ್ಗೆ ಇನ್ನಷ್ಟು ಕುತೂಹಲನ ನಿಮಗೆ ಹೇಳೋದಿಲ್ತೀನಿ ಅಲ್ಲಿವರೆಗೂ ಮತ್ತೆ ಭೇಟಿಯಾಗೋಣ ನಮಸ್ಕಾರ